ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ನಾವು ಯಾಕೆ ಮಾಡಬೇಕು?
ನಮ್ಮ ಶ್ರೀನಿವಾಸಪುರದಲ್ಲಿ ನೂತನವಾಗಿ ಎ ಎಸ್ ಆರ್ ಪ್ಯಾಲೇಸ್ ಆರಂಭಗೊಂಡಿದೆ. ಇದು ಎಲ್ಲಿದೆ ಅನ್ಕೊಂಡಿದ್ದೀರಾ? ಶ್ರೀನಿವಾಸಪುರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಪುಂಗನೂರು ಕ್ರಾಸ್ ಹತ್ತಿರ ಲೊಕೇಟ್ ಆಗಿದೆ. ಒಂದು ಬಾರಿ ನೀವು ವಿಸಿಟ್ ಮಾಡಿ. ನಮ್ಮಲ್ಲಿ birthday celebration, anniversary celebration, marriages, mom to be, office meetings, party meetings, bride to be, pre wedding, post wedding ಇವೆಲ್ಲ ಕಡಿಮೆ ಬಜೆಟ್ನಲ್ಲಿ ಮಾಡಿಕೊಡುತ್ತಿದ್ದಾರೆ. ಈ ಕೂಡಲೇ ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಸ್ಗೆ ಸಂಪರ್ಕಿಸಿ: nine double eight zero five three one one six three, nine one four one four five double zero one nine.
ಈ ಡ್ರಗ್ಸ್ನ ಕಂಟ್ರೋಲ್ ಮಾಡೋದು ಪೊಲೀಸ್ ಇಲಾಖೆ ಕೆಲಸ. ಇದಕ್ಕೂ ಶಾಲಾ ಕಾಲೇಜಿನ ಮಕ್ಕಳಿಗೂ ಏನು ಸಂಬಂಧ, ಯಾಕೆ ಮಾಡಬೇಕು ಅಂತ ತಮಗೆಲ್ಲ ಒಂದು ದೊಡ್ಡ ಪ್ರಶ್ನೆ ಬಹುಶಃ ಬಂದಿರ್ತದೆ ಅಂತ ಅನ್ಕೊತೀನಿ. ನಮ್ಮ ದೇಶದಲ್ಲಿ ಸುಮಾರು ನೂರ ನಲ್ವತ್ತು ಕೋಟಿ ಜನಸಂಖ್ಯೆನಲ್ಲಿ ಇವತ್ತು ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಸುಮಾರು ಹದಿನಾರು ಕೋಟಿಗೂ ಹೆಚ್ಚು ಜನ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿದ್ದಾರೆ. ಅಂದರೆ ನೂರ ನಲ್ವತ್ತು ಕೋಟಿನಲ್ಲಿ ಹದಿನಾರು ಕೋಟಿ ಜನ ಒಂದು ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿದ್ದಾರೆ ಅಂದರೆ ಇದರ ಪರಿಣಾಮ ಏನು ಅಂತ ತಾವು ಯೋಚನೆ ಮಾಡಬೇಕು. ಅದೇ ಥರ ಕೊಕೈನ್ ಅನ್ನೋ ಒಂದು ಡ್ರಗ್ಗೆ ಸುಮಾರು ಮೂರು ಕೋಟಿ ಜನ ಅಡಿಕ್ಟ್ ಆಗಿದ್ದಾರೆ. ಎಷ್ಟು? ನೂರ ನಲ್ವತ್ತು ಕೋಟಿನಲ್ಲಿ ಮೂರು ಕೋಟಿ ಜನ, ಮೂರು ಕೋಟಿಗೆ ಹೆಚ್ಚು ಜನ ಕೊಕೈನ್ ಅನ್ನೋ ಒಂದು ಡ್ರಗ್ಗೆ ಅಡಿಕ್ಟ್ ಆಗಿದ್ದಾರೆ. ಓಪಿಯಂ ಡ್ರಗ್ಸ್ಗೆ ಸುಮಾರು ಎರಡು ಕೋಟಿಗೂ ಹೆಚ್ಚು ಜನ ನಮ್ಮ ದೇಶದಲ್ಲಿ ಅಡಿಕ್ಟ್ ಆಗಿದ್ದಾರೆ. ಸುಮಾರು ಒಂದು ಕೋಟಿಗೂ ಹೆಚ್ಚು ಜನ ನಿದ್ದೆ ಬರುವಂಥ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಹತ್ರತ್ರ ಒಂದು ಕೋಟಿ ಜನ ಇಂಜೆಕ್ಟಬಲ್ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಅಂದರೆ ನಮ್ಮ ದೇಶದ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಕೋಟಿಗೂ ಹೆಚ್ಚು ಜನ ಒಂದಲ್ಲ ಇನ್ನೊಂದು ಈ ಒಂದು ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಅಂದರೆ ನಮ್ಮ ಪಾಪ್ಯುಲೇಷನಲ್ಲಿ ಸುಮಾರು ಹದಿನೆಂಟು percent, eighteen percent of the population ಇವತ್ತು ಒಂದಲ್ಲ ಒಂದಕ್ಕೆ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಸೊ ಈ ಡ್ರಗ್ಸ್ ಬಗ್ಗೆ ಪ್ರತಿಯೊಬ್ಬರು ಅವೇರ್ನೆಸ್ ಸೃಷ್ಟಿ ಮಾಡೋದು, that is the public health emergency, that is the public health crisis. ಅದಕ್ಕೋಸ್ಕರ ಇವತ್ತು ಈ ಒಂದು ಅಂತಾರಾಷ್ಟ್ರೀಯ ಡ್ರಗ್ ಅಬ್ಯೂಸ್ ಡೇ ಅಂತ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲೂ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ United Nations nineteen eighty seven June twenty sixth International Drug Abuse Day ಅಂತ ಡಿಕ್ಲೇರ್ ಮಾಡಿ ಪ್ರತಿ ವರ್ಷ ನಿರಂತರವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇಂಥ ಒಂದು ದಿವಸ ಈ ಡ್ರಗ್ಸ್ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳುವಳಿಕೆ ಕೊಟ್ಟು ಪ್ರತಿಯೊಬ್ಬರನ್ನು ಪ್ರಜ್ಞಾವಂತರಾಗಿ ಮಾಡೋದಕ್ಕೋಸ್ಕರ ಈ ಒಂದು ಪ್ರಯತ್ನ. ಯಾಕೆ ಶಾಲಾ ಕಾಲೇಜು ಮಕ್ಕಳಲ್ಲೇ ವಿಶೇಷವಾಗಿ ಮಾಡಬೇಕು ಅಂದರೆ, ಏನು ಈಗ ಡ್ರಗ್ ಅಡಿಕ್ಟ್ಸ್ ಇದಾರಲ್ಲ, ಅದರಲ್ಲಿ more than fifteen percent below twenty years age ಗ್ರೂಪಲ್ಲಿದ್ದಾರೆ. ಅಂದರೆ ಇಪ್ಪತ್ತು ವರ್ಷಕ್ಕೂ ಕೆಳಗ ಕೆಳಪಟ್ಟಂಥ ವಯಸ್ಸಿನವರು ಮೋರ್ ದ್ಯಾನ್ ಫಿಫ್ಟೀನ್ ಪರ್ಸೆಂಟ್ ಇದ್ದಾರೆ. ತಾವೆಲ್ಲ ಉಜ್ವಲ ಭವಿಷ್ಯಕ್ಕಾಗಿ ತಾವೆಲ್ಲ ಶಾಲಾ ಕಾಲೇಜ್ಗೆ ಬರ್ತಾ ಇದ್ದೀರಾ, ತಮ್ಮದೇ ಆದ ಕನಸುಗಳನ್ನು ತಾವೆಲ್ಲ ಕಟ್ಕೊಂಡಿದ್ದೀರ. ಇಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಬ್ಬ ಸ್ನೇಹಿತನ ಒಂದು ಇನ್ಫ್ಲೂಯೆನ್ಸ್, ಒತ್ತಾಸೆಗಾಗಿ ಅಥವಾ ಯಾವುದೋ ಒಂದು ಥ್ರಿಲ್ಗೋಸ್ಕರ ಅಥವಾ ಏನೋ ಒಂದು ಯಾವುದೋ ಸ್ನೇಹಿತ ಪ್ರೆಷರ್ ಮಾಡ್ತಾನೆ, ಏ ಇದು ತಗೊಳ್ಳೋ ಕಿಕ್ ಹೊಡಿತದೆ ಅಂತ. ಸೊ ಗೊತ್ತಿತ್ತೋ ಗೊತ್ತಿಲ್ದಿರೋನೋ ಆ ಒಂದು ಸ್ನೇಹಿತನ ಒತ್ತಾಯಕ್ಕೆ ತಾವೆಲ್ಲ ಒಳಪಟ್ಟು ಈ ಡ್ರಗ್ಸ್ನ ತಾವೆಲ್ಲ ಒಮ್ಮೆ ಸೇವೆ ಮಾಡಿದ್ರೆ ಮತ್ತೆ ಮತ್ತೆ ತಗೋಬೇಕು ಅನ್ನಿಸ್ತಾ ಇರ್ತದೆ. ಸೊ ಇದೇನು ಅಪರೂಪಕ್ಕೆ ಅವಾಗವಾಗ ತಗೊಳೋದು ಹೋಗಿ ಮತ್ತೆ ಅನಿವಾರ್ಯವಾಗಿ ಯಾವಾಗಲೂ ಬೇಕು ಅನ್ನಿಸ್ತದೆ. ಸೊ ಅನಿವಾರ್ಯ ಆಗಿದ್ದಂಥ ಒಂದು ವಸ್ತು ತಮಗೆ ನಿರಂತರವಾಗಿ ಬೇಕು ಅನ್ನಿಸ್ತದೆ. ತಾವೆಲ್ಲ ತಮಗೆ ಗೊತ್ತಿಲ್ದಿರಾನೆ ಆ ಡ್ರಗ್ಸ್ಗೆ ಅಡಿಕ್ಟ್ ಆಗೋಗ್ತೀರ. ಡ್ರಗ್ಸ್ಗೆ ಅಡಿಕ್ಟ್ ಆಗೋದ್ಮೇಲೆ ತಾವು ವಿಶೇಷವಾಗಿ ಪ್ರತಿಯೊಬ್ಬರಿಂದನೂ ಸಪ್ರೇಟ್ ಆಗ್ತೀರ. ಅಂದರೆ ಸ್ವಾಸ್ಥ್ಯ ಎನ್ವಿರಾನ್ಮೆಂಟಿಂದ ಸಪ್ರೇಟಾಗಿ ಆ ಒಂದು ಡ್ರಗ್ ಅಡಿಕ್ಟ್ಸ್ ಕೂಟದಲ್ಲೇ ತಾವು ಸಮಯ ಕಳೀಬೇಕು ಅನ್ನೋ ಒಂದು ವಾತಾವರಣಕ್ಕೆ ತಮಗೆ ಗೊತ್ತಿಲ್ದಿರನೇ ಟ್ರ್ಯಾಪ್ ಆಗ್ತೀರ. ನಂತರ ತಮ್ಮ ಕುಟುಂಬದಿಂದ ಬೇರ್ಪಡ್ತೀರ, ತಮ್ಮ ಸ್ನೇಹಿತರಿಂದ ಸಪ್ರೇಟ್ ಆಗ್ತೀರಾ, ಬರ್ತಾ ಬರ್ತಾ ಇಡೀ ಸಮಾಜದಿಂದನೇ ಸಪ್ರೇಟ್ ಆಗ್ತೀರಾ. ತುಂಬ ಉಜ್ವಲವಾದ ಬದುಕು ಕಟ್ಕೋಬೇಕಾಗಿರ್ತಕ್ಕಂಥ ತಾವೆಲ್ಲ ಒಂದು ಕತ್ತಲ ಒಂದು ಪ್ರಪಂಚದಲ್ಲಿ ಕಾಲ ಕಳೆಯುವಂಥ ಒಂದು ಸನ್ನಿವೇಶಕ್ಕೆ ತಾವೆಲ್ಲ ಹೋಗ್ತೀರ.
ಸೊ ಅದಾದಮೇಲೆ ಹೆಲ್ತ್ ಪ್ರಾಬ್ಲಮ್ಸ್ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗ್ತದೆ. ಮಾನಸಿಕವಾಗಿ ತುಂಬ ದುರ್ಬಲರಾಗ್ತೀರಾ. ಕೊನೆಗೆ ಈ ಡ್ರಗ್ಸ್ಗೋಸ್ಕರ ಸುಮ್ಮನೆ ಯಾರೂ ನಿಮಗೆ ಫ್ರೀಯಾಗಿ ಕೊಡಲ್ಲ. ಸೊ ಹಣ ಬೇಕಾಗ್ತದೆ. ಹಣ ಕಳ್ತನ ಮಾಡ್ತೀರಾ ಅಥವಾ ಯಾವುದೇ ಒಂದು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಅಪರಾಧ ಮಾಡೋದು ಕೂಡ ತಾವು ಹಿಂದೆ ಮುಂದೆ ನೋಡಲ್ಲ. ಕೊನೆಗೆ ಸಮಾಜದಲ್ಲಿ ತಾವೆಲ್ಲ ಅಪರಾಧಿಗಳಾಗಿ ನಿಲ್ತೀರ. ಸೊ ಯಾವುದೇ ಒಬ್ಬ ಯಾವುದೋ ಒಬ್ಬ ಸ್ನೇಹಿತ ತಮಗೆಲ್ಲ ಏನೋ ಆರಂಭದಲ್ಲಿ ಏನೋ ತಮಗಿಷ್ಟ ಇಲ್ಲ ಅಂದ್ರೂ ಸಹಿತ ಕೊಟ್ಟಂಥ ಒಂದು ಚಿಕ್ಕ ಒಂದು ವಸ್ತುವಿಂದ ಇಂಥ ಒಂದು ಸನ್ನಿವೇಶಕ್ಕೆ ತಾವೆಲ್ಲ ಹೋಗ್ತೀರ. ಸೊ ಅದಕ್ಕೋಸ್ಕರ ತಮ್ಮ ಜೀವನ ಉಜ್ವಲವಾಗಿರಬೇಕು. ತಾವೆಲ್ಲ ಈಗೀಗ ತಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊತಾ ಇದ್ದೀರಾ. ಪ್ರತಿ ದಿವಸ ಕೂಡ ತಮ್ಮ ಜ್ಞಾನ ವೃದ್ಧಿ ಆಗಬೇಕು. ತಾವೆಲ್ಲ ಹೆಂಗೆ ಅಂದರೆ ಚಿಕ್ಕ ಒಂದು ಒಂದು ಚಿಕ್ಕ ಗಿಡ ಇದ್ದಂಗೆ. ಆ ಗಿಡಕ್ಕೆ ಪ್ರತಿ ದಿವಸ ನೀರು, ಗೊಬ್ಬರ, ಔಷಧಿ ಹಾಕಿದ್ರೇ ಅದು ಬೆಳೀತಾ ಬೆಳೀತಾ ದೊಡ್ಡ ಮರ ಆಗ್ತದೆ. ಆ ಗಿಡಕ್ಕೆ ಒಂದು ವಾರ ನಾವು ನೆಗ್ಲೆಕ್ಟ್ ಮಾಡಿದ್ರು ಸಹಿತ ಆ ಗಿಡ ಅಲ್ಲೇ ಸತ್ತೋಗ್ತದೆ. ಅಂಥ ಒಂದು ಸ್ಟೇಜಲ್ಲಿ ತಾವೆಲ್ಲ ಇದ್ದೀರಾ. ಇಂಥ ಒಂದು ಸ್ಟೇಜ್ ಸ್ಟೇಜಲ್ಲಿ ವಿಶೇಷವಾಗಿ ತಾವೆಲ್ಲ ತಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ, ತಮ್ಮ ಜ್ಞಾನವನ್ನು ವೃದ್ಧಿ ಮಾಡೋದಕ್ಕೋಸ್ಕರ ವಿಶೇಷವಾದ ಒತ್ತನ್ನು ಕೊಟ್ಟು ಇಂಥ ಒಂದು ಸಮಾಜಕ್ಕೆ ಏನು ದ್ರೋಹ ಬಗೆಯುವಂಥ ಒಂದು ಚಟುವಟಿಕೆಗಳಿಂದ ದೂರ ಇದ್ದು ತಾವೆಲ್ಲ ತಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೋಬೇಕು. ಆ ಒಂದು ದೃಷ್ಟಿಯಿಂದ ಈ ಒಂದು International Day on Drug Abuse and Illicit Trafficking ಅಂತ ಶಾಲಾ ಸಂಸ್ಥೆಗಳಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವೆಲ್ಲ ವಿಶೇಷವಾಗಿ ಇವತ್ತು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಇಂಥ ಒಂದು ಯಾವುದೇ ಒಂದು ಆ್ಯಕ್ಟಿವಿಟೀಸ್ಗೆ ತಾವೆಲ್ಲ ಆಕರ್ಷಿತರಾಗಬಾರ್ದು. ವಿಶೇಷವಾಗಿ ಇಂಥ ಒಂದು ಯಾವುದೇ ಚಟುವಟಿಕೆ ತಮ್ಮ ಗಮನಕ್ಕೆ ಏನಾದರೂ ಬಂದರೆ ಇಮಿಡಿಯೇಟಾಗಿ ಅದನ್ನು ತಮ್ಮ ಮೇಲಿನ ಮುಖ್ಯಸ್ಥರಿಗೆ, ಪ್ರಾಂಶುಪಾಲರಿಗಿರ್ಬೋದು ಅಥವಾ ಕ್ಲಾಸ್ ಟೀಚರ್ಸ್ ಇರ್ಬೋದು, ಯಾರಿಗೆ ತಿಳಿಸ್ ತಿಳಿಸ್ಬೋದು. ಅದೇ ಥರ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಈಗಾಗಲೇ ತಮಗೆ ತಿಳಿಸ್ಕೊಟ್ಟಂಗೆ ಕರ್ನಾಟಕ ಡ್ರಗ್ ಡ್ರಗ್ ಫ್ರೀ ಆ್ಯಪ್ ಅಲ್ಲಿ ಕೂಡ ಮಾಹಿತಿ ಕೊಡ್ಬೋದು, ಅಥವಾ ಒನ್ ಒನ್ ಟೂ ಅನ್ನೋ ಒಂದು ಎಮರ್ಜೆನ್ಸಿ ನಂಬರ್ ಕೂಡ ಕಾಲ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದು. ಅದು ತಮ್ಮ ಜವಾಬ್ದಾರಿ ಕೂಡ. ಅದ್ರ ಮುಖಾಂತರ ಏನು ಈ ಒಂದು ಆ ಡ್ರಗ್ಸ್ನ ಕೊಡುವಂಥ ಒಂದು ಜಾಲವನ್ನು ನಿಲ್ಲಿಸಬೇಕಾಗ್ತದೆ. ಮತ್ತು ವಿಶೇಷವಾಗಿ ಯಾವುದೇ ಒಬ್ಬ ತಮ್ಮ ಆ, ಸ್ನೇಹಿತ ಇಂಥ ಒಂದು ಡ್ರಗ್ಸ್ಗೆ ಡ್ರಗ್ಸ್ನ ಹಾವಳಿಗೆ ಏನಾದರೂ ಬಲಿಯಾಗಿದೆ ಅಂದರೆ ಅಡಿಕ್ಟ್ ಆಗಿದ್ದಂಥ ಸಂದರ್ಭದಲ್ಲಿ ತಾವು ವಿಶೇಷವಾದ ಒತ್ತನ್ನು ಕೊಟ್ಟು ಆ ಗೆಳೆಯನ್ನ ಗೆಳೆಯನನ್ನು ಮತ್ತೆ ಒಂದು ಸ್ವಾಸ್ಥ್ಯ ಸಮಾಜಕ್ಕೋಸ್ಕರ ಬರೋದು ಕರ್ತರೋದಕ್ಕೋಸ್ಕರ ವಿಶೇಷವಾದ ಒತ್ತನ್ನು ಕೊಡಬೇಕು. ಅವರನ್ನು ನೆಗ್ಲೆಕ್ಟ್ ಮಾಡಬೇಡಿ. ಅವರಿಗೆ ವಿಶೇಷವಾದ ಒಲವನ್ನು ತೋರಿಸಿ, ಯಾವುದು ಸರಿ, ಯಾವುದು ಸರಿ ಇಲ್ಲ ಅಂತ ತಿಳಿ ಹೇಳಿ. ವಿಶೇಷವಾಗಿ ಇದಕ್ಕೋಸ್ಕರನೇ ಸುಮಾರು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಇದೆ. ಅದನ್ನು ಈ ಒಂದು ದೂರವಾಣಿಗೆ ಅಥವಾ drug Karnataka drug free app ಮುಖಾಂತರ ಮಾಹಿತಿ ಕೊಟ್ಟಲ್ಲಿ ಅಂತ ಅಂಥ ಡ್ರಗ್ ಅಡಿಕ್ಷನ್ನ ವಿಶೇಷವಾದ ಒಂದು ಸೆಂಟರ್ಸ್ಗೆ ಸೇರಿಸಿ ಅವ್ರನ್ನ ಅವರು ಡಿ ಅಡಿಕ್ಷನ್ ಮಾಡುವಂಥ ಪ್ರಯತ್ನ ಆಗ್ತದೆ. ಯಾಕೆ?